Hi friends, RS Flix YouTube ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ಬರೀ 2, 3 ಮತ್ತು 4 ಗ್ರಾಮ್ನಲ್ಲಿರುವಂತಹ ಇಯರಿಂಗ್ಸ್ಗಳನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. 5 ಗ್ರಾಮ್ನಲ್ಲಿರುವಂಥ ಇಯರಿಂಗ್ಸ್ನೂ ಕೂಡ ತೋರಿಸ್ತೀನಿ. ಹಾಗೆ ಲಾಸ್ಟ್ ಟೈಮು ನಾನು ವಿಡಿಯೋ ಮಾಡಿದಾಗ ಕೆಲವೊಬ್ಬರು ಅಡ್ರೆಸ್ ಹೇಳಿ ಮೇಡಮ್ ಅಂತ ಕೇಳಿದ್ರಿ. ನೋಡಿ, ಇದರ ಅಡ್ರೆಸ್ ಬಂದು, ಈ ಜ್ಯುವೆಲರಿ ಶಾಪ್ ಹೆಸರು ಬಂದು ನಂದಿ ಜ್ಯುವೆಲರ್ಸ್ ಅಂತ. ಇದಿರೋದು ಮೈಸೂರಿನ ವಿವೇಕಾನಂದ ನಗರದಲ್ಲಿ. ಇದ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ ಮತ್ತು ವೆಬ್ಸೈಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹಾಗೆ ನೀವು ವಿಸಿಟ್ ಕೂಡ ಮಾಡಬಹುದು, ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹೌದು ಫ್ರೆಂಡ್ಸ್, ಬರೀ 2 ಗ್ರಾಮು, 3 ಗ್ರಾಮು, 4 ಗ್ರಾಮು, 5 ಗ್ರಾಮಲ್ಲಿ ನೀವು ಇಯರಿಂಗ್ಸ್ ತೊಗೊಂಡ್ರೆ ಅದು ಕಿವಿ ತುಂಬ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ನಾನು ತೋರಿಸ್ತೀನಿ ಇವಾಗ ನಿಮಗೆ. ಕಂಪ್ಲೀಟಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್ ನಿಮಗೆ ಇಷ್ಟ ಆದರೆ. ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು 5.400 ಮಿಲಿಗ್ರಾಮ್ಸ್ ಇದೆ. ತುಂಬ ಚೆನ್ನಾಗಿದೆ ಇದು, ನೀವು ನೋಡ್ತಿರಬಹುದು. ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು ಪಿಕಾಕ್ ಡಿಸೈನಲ್ಲಿದೆ. ಅದರ ಕೆಳಗಡೆ ಪಿಂಕ್ ಆ್ಯಂಡ್ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಇದು ಓನ್ಲಿ 6 ಗ್ರಾಮ್ಸ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು ಮ್ಯಾಂಗೋ ಡಿಸೈನಲ್ಲಿದೆ. ಇದು 4.450 ಮಿಲಿಗ್ರಾಮ್ಸಲ್ಲಿದೆ ಫ್ರೆಂಡ್ಸ್. ಹಾಗೆ ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು ಫ್ಲವರ್ ಡಿಸೈನಲ್ಲಿದೆ. ಮಿಡಲಲ್ಲಿ ಒಂದು ರೆಡ್ ಸ್ಟೋನ್ ಇದೆ. ಹಾಗೆ ಇದು 4.500 ಮಿಲಿಗ್ರಾಮ್ಸ್ ಇದೆ. ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಇವಾಗ ನಾನು ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಫ್ಲವರ್ ಡಿಸೈನಲ್ಲಿದೆ. ಮಿಡಲಲ್ಲಿ ಬಂದು ಬ್ಲ್ಯಾಕ್ ಸ್ಟೋನ್ ಇದೆ. ಹಾಗೆ ಇದು 3.220 ಮಿಲಿಗ್ರಾಮ್ಸ್ ಇದೆ. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಓನ್ಲಿ 4.750 ಮಿಲಿಗ್ರಾಮ್ಸ್ ಇದೆ. ಇದು ನೋಡ್ತಿರೋದು ಫ್ಲವರ್ ಡಿಸೈನಲ್ಲಿದೆ. ಹಾಗೆ ಮಿಡಲಲ್ಲಿ ಒಂದು ರೆಡ್ ಸ್ಟೋನ್ ಇದೆ. ಇವಾಗ ನಾನು ನಿಮಗೆ ತೋರಿಸ್ತಿರುವಂತಹ ಇಯರಿಂಗ್ಸ್ ಬಂದು 5.260 ಮಿಲಿಗ್ರಾಮ್ಸಲ್ಲಿದೆ. ನೋಡಿ, ಇದು 5 ಗ್ರಾಮ್ಸ್ ಅಂತ ಯಾರೂ ಹೇಳಲ್ಲ, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು ಎಲಿಫ್ಯಾಂಟ್ ಡಿಸೈನಲ್ಲಿದೆ. ಕೆಳಗಡೆ ಗೋಲ್ಡ್ ಬೀಡ್ಸ್ ಇದೆ. ಇದು ಓನ್ಲಿ 5.500 ಮಿಲಿಗ್ರಾಮ್ಸ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗೂ ಇದೆ ಫ್ರೆಂಡ್ಸ್ ಇದು. ಇವಾಗ ನೀವು ನೋಡ್ತಿರುವಂಥ ಇಯರಿಂಗ್ಸ್ ಬಂದು 5.650 ಮಿಲಿಗ್ರಾಮ್ಸ್ ಇದೆ. ಇದು ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ, ನೋಡಲಿಕ್ಕೆ ತುಂಬ ದೊಡ್ಡದಾಗೂ ಇದೆ. ಕಿವಿ ತುಂಬ ಕಾಣಿಸುತ್ತೆ ಫ್ರೆಂಡ್ಸ್ ಇದು ನಾವು ಇಯರ್ ಮಾಡಿದಾಗ, ತುಂಬ ಚೆನ್ನಾಗಿದೆ ಇದು. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಓನ್ಲಿ 5 ಗ್ರಾಮ್ಸ್ ಇದೆ. ನೋಡಿ, ಇದನ್ನು ನೋಡಿದ್ರೆ ನಾವು 5 ಗ್ರಾಮ್ಸ್ ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇದು, ಗ್ರ್ಯಾಂಡಾಗೂ ಇದೆ.
ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಸಿಂಪಲ್ ಆಗಿದೆ. ಮಿಡಲಲ್ಲಿ ಬಂದು ರೆಡ್ ಸ್ಟೋನ್ ಇದೆ ಹಾಗೂ ಇದು ಫ್ಲವರ್ ಡಿಸೈನಲ್ಲಿದೆ. ಇದು ಓನ್ಲಿ 5.160 ಮಿಲಿಗ್ರಾಮ್ಸ್ ಇದೆ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ. ಇದು ಓನ್ಲಿ 5 ಗ್ರಾಮ್ಸ್ ಫ್ರೆಂಡ್ಸ್. ಇದ್ರ ಕೆಳಗಡೆ ನೋಡ್ಬೋದು, ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಇವಾಗ ನಾನು ನಿಮ್ಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಓನ್ಲಿ 5 ಗ್ರಾಮ್ಸ್ ಇರೋದು. ಇದು 5 ಗ್ರಾಮ್ಸ್ ಅಂತ ಯಾರೂ ಹೇಳಲ್ಲ, ಅಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you friends.